ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚ ನೀವೆಲ್ಲರೂ ಚೆನ್ನಾಗಿರಬೇಕು, ನಾನು ಚೆನ್ನಾಗಿದ್ದೀನಿ. ಇವತ್ತೊಂದು ಮಾವಿನ ಹಣ್ಣಿಂದು ಒಂದು ಪದಾರ್ಥ ಮಾಡೋಣ ಅಂತ ಯೋಚನೆ ಮಾಡಿದೆ. ಮಾವಿನ ಹಣ್ಣು, ಸಣ್ಣ ಸಣ್ಣ ಮಾವಿನ ಹಣ್ಣು ಇರುತ್ತಲ್ಲ, ಅದನ್ನ ತೊಗೊಂಡು ಬಂದಿದ್ದೀನಿ. ಚೆನ್ನಾಗಿ ಉಪ್ಪು ಹಾಕಿ ತೊಳೆದಿಟ್ಕೊಬೇಕು. ಎರಡು ಮೂರು ಸರ್ತಿ ಚೆನ್ನಾಗಿ ತೊಳ್ಕೊಬೇಕು, ಯಾಕೆಂದರೆ ರೋಡ್ ಸೈಡಲ್ಲಿ ಹಾಕಿಟ್ಟಿರ್ತಾರೆ, ಹಾಗಾಗಿ ತೊಳೆಯೋದು ತುಂಬ ಮುಖ್ಯ ಆಗಿರುತ್ತೆ. ಮಾವಿನ ಹಣ್ಣು ಸಿಪ್ಪೆ ಎಲ್ಲ ತೆಗಿತಾ ಇದ್ದೀನಿ. ಸಿಪ್ಪೆ ಕಹಿ ಇದ್ದರೆ ಸಿಪ್ಪೆ ಹಾಕೋದು ಬೇಡ. ಇವಾಗ ಸಿಪ್ಪೆ ಎಲ್ಲ ತೆಗೆದಾಗಿದೆ. ಈ ಸಿಪ್ಪೆಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದರಲ್ಲಿ ಸ್ವಲ್ಪ ಮಾವಿನ ಹಣ್ಣಿಂದು ಜ್ಯೂಸ್ ಇರುತ್ತೆ, ರಸ, ಅದನ್ನ ತೆಗೆದಿಟ್ಕೋಬೇಕು. ಒಂದು ಸರಿ ತೆಗೆದ್ರೆ ಸಾಕು, ಮತ್ತೆ ತೆಗಿಯೋಕ್ಕೆ ಹೋದರೆ ಕಹಿ ಬರುತ್ತೆ. ಇವಾಗ ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿಟ್ಕೊಳ್ತಿದ್ದೀನಿ. ತುಂಬ ಸಿಂಪಲ್ ಅಂದರೆ ಸಿಂಪಲ್, ಅದ್ಭುತ ರುಚಿ ಇದು. ಹಾಗಾಗಿ ಈ ಪದಾರ್ಥ ಮಾಡ್ತಾಯಿದ್ದೀನಿ. ಬಿಸಿ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಹಾಕ್ಕೊಳ್ಬೇಕು. ಎಣ್ಣೆ ಕಾದ ನಂತರ ಸಾಸಿವೆ ಎಲ್ಲ ಸಿಡಿತಾ ಇದ್ದ ಹಾಗೆ ಮುಚ್ಚಿಟ್ಕೊಳ್ಳೋಣ, ಇಲ್ಲಾಂದರೆ ಅದೆಲ್ಲ ಸಿಡಿದು ಹಾರುತ್ತೆ. ಆಮೇಲೆ ಸ್ವಲ್ಪ ಇಂಗು ಹಾಕ್ಕೊಳ್ಳೋಣ. ಪರಿಮಳ ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ಇಂಗು ಹಾಕ್ಕೊಡ್ತಿದ್ದೀನಿ. ಇವಾಗ ಇದರಲ್ಲಿ ಒಂದು ಸ್ವಲ್ಪ ಒಂದು ಸಣ್ಣ ಬೌಲಿಗೆ ಎತ್ತಿಟ್ಕೊಳ್ತೀನಿ. ಎರಡು ಪದಾರ್ಥಕ್ಕೂ ಸೇರಿಸಿ ನಾನು ಇದು ಒಗ್ಗರಣೆ ಹಾಕಿರೋದು. ಸ್ವಲ್ಪ ತೆಗೆದಿಟ್ಕೊಂಡ್ರೆ ಸಾಕು. ಇವಾಗ ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಬೆಳ್ಳುಳ್ಳಿ ಸ್ವಲ್ಪ ಕೆಂಪಾಗಬೇಕು. ಲೋ ಫ್ಲೇಮಲ್ಲೇ ಅದನ್ನ ಹುರ್ಕೊಳ್ಬೇಕು. ಒಣಮೆಣಸಿನ್ಕಾಯಿಗೆ ಒಗ್ಗರಣೆನೂ ಹಾಕ್ಕೊಳ್ಬೋದು, ನಾನು ಹಾಕಲಿಲ್ಲ, ಯಾಕೆಂದರೆ ಪಚ್ಚಡಿದು ಕಲರ್ ಚೇಂಜ್ ಆಗುತ್ತೆ ಅಂತ. ಬೆಳ್ಳುಳ್ಳಿ ಕಲರ್ ಬಂದರೆ ಸಾಕು. ಇವಾಗ ಮಾವಿನ ಹಣ್ಣು ಇದೆಯಲ್ಲ, ಅದನ್ನು ಆ್ಯಡ್ ಮಾಡ್ಕೊಳ್ಳೋಣ. ಸ್ವಲ್ಪ ಈ ಥರ ಮಗಿಸ್ಬಿಟ್ಟು ಸ್ವಲ್ಪ ನೀರು ಹಾಕಬೇಕು. ಸ್ವಲ್ಪ ಮಾವಿನ ಹಣ್ಣು ಮುಳುಗೋವರೆಗೂ ನೀರು ಹಾಕಿ, ಆ ನಂತರ ಉಪ್ಪು, ಅರ್ಧ ಚಮಚ ಅರಿಶಿಣ ಪುಡಿ, ಒಂದೂವರೆ ಚಮಚ ಕೊತ್ತಂಬರಿ ಪುಡಿ, ಮತ್ತು ಖಾರಕ್ಕೆ ಬೇಕಾದಷ್ಟು ಖಾರದ ಪುಡಿ, ಸ್ವಲ್ಪ ಬೆಲ್ಲ ಎಲ್ಲ ಹಾಕೋದು. ಚೆನ್ನಾಗಿ ಅದನ್ನ ಮಗ್ಚ್ಬಿಟ್ಟು ಒಂದು ಸರ್ತಿ ಆ ನಂತರ ಮುಚ್ಚಿಡಬೇಕು. ಚೆನ್ನಾಗಿ ಬೇಯಬೇಕದು. ಆ ಮಾವಿನ ಹಣ್ಣಿನೊಳಗೆ ಉಪ್ಪು, ಖಾರ ಎಲ್ಲ ಸೇರ್ಕೋಬೇಕು. ಬೆಲ್ಲ ಎಲ್ಲ ಹಾಕಿರ್ತೀವಲ್ವ. ಇವಾಗ ಇನ್ನೊಂದು ಮಾವಿನ ಹಣ್ಣಿನ ಪದಾರ್ಥಕ್ಕೆ ತೆಂಗಿನಕಾಯಿ ಒಡ್ಕೊಳ್ಳೋಣ. ಹಸಿ ತೆಂಗಿನಕಾಯಿ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಈ ವಿಡಿಯೋ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸಿಂಪಲ್ ಅಡುಗೆ, ಅದ್ಭುತ ರುಚಿ. ಖಾರಕ್ಕೆ ಬೇಕಾದಷ್ಟು ಹಸಿಮೆಣಸಿನ್ಕಾಯಿ, ಒಂದು ಇಪ್ಪತ್ತು ಕಾಳು ಸಾಸಿವೆ, ಮತ್ತು ರುಚಿಗೆ ಬೇಕಾದಷ್ಟು ಉಪ್ಪು, ಒಂದು ಅರ್ಧ ತೆಂಗಿನಕಾಯಿ ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕು. ಇನ್ನೇನು ಹಾಕೋದಿಲ್ಲ, ಇಷ್ಟೇ ಹಾಕೋದು. ತೆಂಗಿನಕಾಯಿ ಎಲ್ಲ ತೆಗೆದಿಟ್ಕೊಬೇಕು. ವಿಡಿಯೋ ನೋಡ್ತಿರೋರಿಗೆ ಧನ್ಯವಾದಗಳನ್ನು ಹೇಳ್ತೀನಿ.
ಅತಿ ಕಡಿಮೆ ಸಮಯದಲ್ಲಿ ಈ ಒಂದು ಪದಾರ್ಥವನ್ನು ತಯಾರಿಸ್ಕೊಳ್ಬೋದು. ಮತ್ತು ಬಿಸಿ ಅನ್ನಕ್ಕೆ ಇದು ಹೇಳಿ ಮಾಡಿಸ್ದಂಗೆ ಇರುತ್ತೆ. ಒಂದು ತುತ್ತು ಜಾಸ್ತಿನೇ ಊಟ ಮಾಡ್ತೀರಾ, ಬೇಕಾದರೆ ಮಾಡಿ ನೋಡಿ, ಬೇರೆಯವರಿಗೂ ಶೇರ್ ಮಾಡ್ತೀರಾ ನೀವು. ಈಸಿಯಾಗಿ ಮಾಡೋ ರೆಸಿಪಿ ಯಾರಿಗೆ ಬೇಡ ಹೇಳಿ. ಇವಾಗ ಮಳೆ ಮೋಡ, ಇದು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಊಟಕ್ಕೆ, ತುಂಬ ಚೆನ್ನಾಗಿರುತ್ತೆ. ಒಂದು ಸರ್ತಿ ಟ್ರೈ ಮಾಡಿ. ಊರಿನ ಕಡೆ ಎಲ್ಲ ಕಾಡು ಮಾವಿನ ಹಣ್ಣು ಅಂತ ಸಿಗುತ್ತೆ, ದೊಡ್ಡ ಮರದಲ್ಲಿ ಬಿಡುತ್ತೆ. ಅದು ಕೆಳಗೆ ಬಿದ್ದಾಗ ಬೆಳಗಿನ ಜಾವನೇ ಹೋಗಿ ಅದನ್ನೆಲ್ಲ ತಂದು ಈ ರೀತಿ ಮಾಡ್ತಾರೆ. ಅದು ಹಣ್ಣಿನ ಟೇಸ್ಟ್ ಬೇರೆ ಥರನೇ ಇರುತ್ತೆ. ಮಿಕ್ಸಿ ಜಾರಿಗೆ ಕಾಯಿ ಪೇಸ್ಟೆಲ್ಲ ಅಂಟ್ಕೊಂಡಿರುತ್ತೆ. ನಾನೇನು ಮಾಡಿದ್ದೀನಂದರೆ, ಆ ಮಾವಿನ ಹಣ್ಣಿನ ಜ್ಯೂಸ್ ಇತ್ತಲ್ಲ, ಅದರಲ್ಲೇ ಒಂದು ಸರಿ ಎಲ್ಲ ಫಸ್ಟ್ ತೊಳೆದು ಹಾಕಿದ್ದೀನಿ. ಮತ್ತೊಂದು ಸರಿ ಸ್ವಲ್ಪ ನೀರು ಹಾಕಿನೂ ತೊಳೆದು ಹಾಕ್ಕೊಳ್ತೀನಿ. ಆಮೇಲೆ ಜಾಸ್ತಿ ನೀರು ಹಾಕೋದು ಬೇಡ, ಪಚ್ಚಡಿ ಚೆನ್ನಾಗಿರಲ್ಲ. ಮಾವಿನ ಹಣ್ಣಿನ ಸೀಸನ್ನಲ್ಲಿ ಈ ಥರ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ. ಮಾವಿನ ಹಣ್ಣು ಇಷ್ಟಪಡೋರು ಇದೆಲ್ಲ ಮಾಡಿಕೊಂಡು ಊಟ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಬೇಕಾದಷ್ಟು ವಿಧಗಳಿದೆ. ನಾನು ಮಾಡಿರೋದು ಮಾವಿನ ಹಣ್ಣಿನ ಪಚ್ಚಡಿ ಮತ್ತು ಮಾವಿನ ಹಣ್ಣಿನ ಕಟ್ಟ ಮೀಠ ಅಂತ ಮಾಡಿದ್ದೀನಿ. ಇದಕ್ಕೆ ಒಂದು ಐವತ್ತು ಗ್ರಾಮಷ್ಟು ಮೊಸರು ಪಚ್ಚಡಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ. ಯಾಕೆಂದರೆ ಮಾವಿನ ಹಣ್ಣು ಹೀಟು ಅಂತಾರಲ್ಲ, ಹಾಗಾಗಿ ಸ್ವಲ್ಪ ಮೊಸರು ಸೇರಿಸ್ಕೊಂಡ್ರೆ ತುಂಬ ಒಳ್ಳೆಯದು. ತೆಗೆದಿಟ್ಟಿದ್ದು ಒಗ್ಗರಣೆ ಇದೆಯಲ್ವ, ಅದನ್ನು ಇದಕ್ಕೆ ಬೆರೆಸ್ಕೊಳ್ತೀನಿ. ಇದು ಒಗ್ಗರಣೆಗೆ ಜೀರಿಗೆ ಸಾಸಿವೆ ಅಷ್ಟೇ ಹಾಕಿದ್ದೀನಿ. ಬೇಕಾದರೆ ಒಣಮೆಣಸು ಸೇರಿಸ್ಬೋದು, ಕರಿಬೇವಿನ ಸೊಪ್ಪು ಹಾಕ್ಬೋದು. ನಾನು ಇಷ್ಟೇ ಮಾಡಿದ್ದೀನಿ. ರುಚಿಯಾದ ಪಚ್ಚಡಿ ರೆಡಿಯಾಗಿದೆ ಇವಾಗ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಸಣ್ಣ ಸಣ್ಣ ಮಾವಿನ ಹಣ್ಣು ತಂದು ಈ ಥರ ಮಾಡಿಕೊಂಡ್ರೆ ಊಟಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಕಡೆ ಮಾವಿನ ಹಣ್ಣಿನ ಕಟ್ಟ ಮೀಠ ತುಂಬ ಸಿಂಪಲ್ ಅಂದರೆ ಸಿಂಪಲ್, ಅದ್ಭುತ ರುಚಿ ಇದು. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ಮಾವಿನ ಹಣ್ಣು ನೋಡಿ ಇವಾಗ ನೀರೆಲ್ಲ ಹಿಂಗಿದೆ. ಒಂದೆರಡು ಹಸಿಮೆಣಸಿನ್ಕಾಯಿ ಸೀಳಿ ಹಾಕ್ತಾಯಿದ್ದೀನಿ. ಬೇಕಾದರೆ ಹಾಕ್ಕೊಳ್ಬೋದು, ಕೆಲವರೆಲ್ಲ ಗ್ಯಾಸ್ ಆಗುತ್ತೆ ಅಂತ ಹಾಕಲ್ಲ. ನಾನು ಹಾಕಿದ್ದೀನಿ, ನಮಗೇನು ತೊಂದರೆ ಇಲ್ಲ. ನೋಡಿ ಇಷ್ಟು ಚೆನ್ನಾಗಿ ರೆಡಿಯಾಗಿದೆ. ಇವಾಗ ಸ್ವಲ್ಪ ಹೊತ್ತು ಮುಚ್ಚಿಡೋಣ. ಇನ್ನೂ ಸ್ವಲ್ಪ ನೀರು ಹಿಂಗಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲ ಸರಿಯಾಗಿರಬೇಕು. ಈ ರೆಸಿಪೀಸ್ ಇದೆಯಲ್ಲ, ಚಪಾತಿಗೂ ಹೊಂದುತ್ತೆ ಮತ್ತು ಬಿಸಿ ಅನ್ನಕ್ಕೂ ತುಂಬ ಸೂಪರಾಗಿರುತ್ತೆ. ಏನು ಕಲರ್ ಇದೆ ನೋಡಿ. ಅಯ್ಯೋ.